Welcome to SiddhashreeGK channel. ಈ ಒಂದು ತರಗತಿಯಲ್ಲಿ ನಾವು ಮತ್ತು ಭಾಷಾ ಬೋಧನೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರುವ ಅಂಶಗಳ ಕುರಿತು ಈ ಒಂದು ದಿನ ನಾವು ಚರ್ಚಿಸೋಣ. ಯಾರೆಲ್ಲ ಈ ಒಂದು ತರಗತಿಯನ್ನು ನೋಡ್ತಾ ಇದ್ದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇ ಅಂಶ ಬಂದು ಆಲಿಸುವಿಕೆ ಭಾಷೆಯ ಪ್ರಥಮ ಹಾಗೂ ಮೂಲ ಕೌಶಲ್ಯ. ಸೊ ಇದರ ಮೇಲೆ ಪ್ರಶ್ನೆ ಭಾಳಷ್ಟು ಸಾರಿ ಕೇಳಿದ್ದಾರೆ. ಏನಂತಂದರೆ ಭಾಷೆಯ ಮೊದ ಪ್ರಥಮ ಹಾಗೂ ಇದು ಪ್ರಾರಂಭವಾಗುವ ಕೌಶಲ್ಯ ಅಂದರೆ ಯಾವುದು ಮೂಲ ಕೌಶಲ್ಯ ಅಂತ ಕೇಳ್ಯಾರ. ಆಲಿಸುವಿಕೆ ಅಂದರೆ ಯಾವ ಭಾಷಾ ಕೌಶಲ್ಯಗಳು ಎಷ್ಟು ಅವ ಅಂತಂತ ನೋಡಬೇಕಾದ್ರೆ ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವುದು. ಸೊ ಈ ಒಂದು ಭಾಷಾ ಕೌಶಲ್ಯಗಳು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಬೋಧನಾ ಶಾಸ್ತ್ರಕ್ಕೂ ಕೂಡ ಇದು ಉಪಯುಕ್ತವಾಗ್ತವಂತಲೇ ಹೇಳ್ಬೋದು. ಅಂದರೆ ಇಂಗ್ಲೀಷ್ನಲ್ಲಿ ಏನಂತೀವಿ, ಎಲ್ ಎಸ್ ಆರ್ ಡಬ್ಲ್ಯೂ ಅಂದರೆ ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವುದು. ಬಟ್ ಭಾಷೆ ಪ್ರಥಮ ಮತ್ತು ಮೂಲ ಕೌಶಲ್ಯ ಆಲಿಸುವುದು. ಮೂರನೇ ಪಾಯಿಂಟ್ ಬಂದು ನೋಡ್ರಿ, ಆಲಿಸುವುದು ಮತ್ತು ಓದುವುದು ಎರಡಕ್ಕೆ ಏನಂತ ಕರಿತೀವಿ, ಸ್ವೀಕೃತ ಕೌಶಲ್ಯ ಅಂತ ಕರಿತೀವಿ. ನಾನು ಇವತ್ತಿನ ಒಂದು ತರಗತಿಯಲ್ಲಿ ಮಾಡಿರುವ ಎಲ್ಲ ಅಂಶಗಳು ನಾನು ಮಾಡಿರುವ ವಿಡಿಯೋಗಳಲ್ಲಿನ ಅಂಶಗಳನ್ನು ತೆಗೆದುಕೊಂಡೇ ಮಾಡಿದ್ದೇನೆ. ಆಲಿಸುವುದು ಮತ್ತು ಓದುವುದು ಇವೆರಡು ಸ್ವೀಕೃತ ಕೌಶಲ್ಯ ಆಗಿದ್ದವೆ. ಮತ್ತು ಮಾತನಾಡುವುದು ಮತ್ತು ಬರೆಯುವುದು ಇವೆರಡು ಕೂಡ ಉತ್ಪಾದಕ ಕೌಶಲ್ಯ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ಮಾತು ಕಲಿತ ನಂತರ ಓದನ್ನು ಕಲಿಯುತ್ತಾರೆ. ಸೊ ಇದ್ರ ಮೇಲೆ ಸಹ ಎಕ್ಸಾಮ್ನಲ್ಲಿ ಕೇಳ್ಯಾರ, ವಿದ್ಯಾರ್ಥಿಗಳು ಮಾತು ಕಲಿತ ನಂತರ ಓದನ್ನು ಕಲಿಯುತ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಅನುಕರಣೆಯಿಂದ ಭಾಷಾ ಕಲಿಕೆಯು ಪ್ರಾರಂಭವಾಗಿ ಅಭ್ಯಾಸದಿಂದ ಬಲಗೊಳ್ಳುತ್ತದೆ. ಸೊ ಇದ್ರ ಮೇಲೆ ಭಾಳಷ್ಟು ಸಾರಿ ಕ್ವಶನ್ಸ್ ಬಂದವ. ಏನಂತಂದರೆ ಕಲಿಕೆಯು ಯಾವುದರಿಂದ ಪ್ರಾರಂಭವಾಗಿ ಯಾವುದರಿಂದ ಬಲಗೊಳ್ಳುತ್ತದೆ ಅಂತ ಕೇಳ್ಯಾರ. ಅಂದರೆ ಕಲಿಕೆಯು ಮೂರು ನಿಯಮ ನಾಲ್ಕು ನಿಯಮಗಳು ನಾವು ನೋಡ್ಬೋದು: ಸಿದ್ಧತಾ, ಅಭ್ಯಾಸ, ಮತ್ತು ಅನುಕರಣ ಮತ್ತು ಪುನರ್ಬಲನ. ಬಟ್ ಸಿದ್ಧತೆಯಿಂದ ಪ್ರಾರಂಭವಾದರೂ ಕೂಡ ಕಲಿಕೆಯು ಅನುಕರಣೆಯ ಮೂಲಕನೇ ಪ್ರಾರಂಭವಾಗಿ ಎಲ್ಲಿ ಬಲಗೊಳ್ತದಂತಂದ್ರೆ ಅಭ್ಯಾಸ ಮೂಲಕವೇ ಬಲಗೊಳ್ತದಂತಲೇ ಹೇಳಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಮಾತು ಒಂದು ಮಾನಸಿಕ ಹಾಗೂ ಇದು ಮಾನಸಿಕ ಕ್ರಿಯೆ ಅಂತಲೇ ಹೇಳ್ಬೋದು. ಮಾತು ಒಂದು ಮಾನಸಿಕ ಕ್ರಿಯೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕ್ರಿಯಾತ್ಮಕ ವ್ಯಾಕರಣದ ಮೇಲೇನು ನಾನು ವಿಡಿಯೋ ಮಾಡಿದ್ದೇನೆ ಮತ್ತು ಇದ್ರ ಮೇಲೂ ಸಹ ಎಕ್ಸಾಮ್ನಲ್ಲಿ ಕ್ವಶನ್ಸ್ ಬರ್ತವೆ. ಕ್ರಿಯಾತ್ಮಕ ವ್ಯಾಕರಣವು ಬೋಧನೆಯ ಭಾಷೆ ಅಂದರೆ ಬೋಧನೆಯು ಭಾಷೆ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣ ಕಲಿಕೆ. ಅಂದರೆ ಈ ವ್ಯಾಕರಣವು ಸಪ್ರೇಟಾಗಿ ಹೇಳದೆ ಆ ಒಂದು ಭಾಷೆಯ ಜೊತೆಯಲ್ಲಿಯೇ ಈ ಒಂದು ವ್ಯಾಕರಣವನ್ನು ಕಲಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ವೈವಿಧ್ಯಮಯ ಕಲಿಕಾ ಚಟುವಟಿಕೆಗಳು ತರಗತಿಯನ್ನು ಆಸಕ್ತಿದಾಯಕವನ್ನಾಗಿಸುವುದಲ್ಲದೆ ಪರಿಣಾಮಕಾರಿ ಕಲಿಕೆಯನ್ನುಂಟು ಮಾಡಲು ಶಿಕ್ಷಕರಿಗೆ ಸಹಾಯಕವಾಗಿರುತ್ತೆ. ಅಂದರೆ ನಾವು ತರಗತಿಯಲ್ಲಿ ಒಂದೇ ತರಗತಿ ಒಂದೇ ತರಹದ ಚಟುವಟಿಕೆಗಳನ್ನು ಮಾಡದೆ ವಿವಿಧ ಅಂದರೆ ಬೇರೆ ಬೇರೆ ರೀತಿಯಾದ ಚಟುವಟಿಕೆ ಮಾಡುವುದರಿಂದ ಅಲ್ಲಿ ಏನಾಗ್ತದೆ, ಮಕ್ಕಳ ಮಾನಸಿಕ ಮಟ್ಟ ಚೇಂಜ್ ಆಗ್ತದೆ ಮತ್ತು ಕಲಿಕೆ ಪರಿಣಾಮಕಾರಿ ಆಗ್ತದೆ.
ನೆಕ್ಸ್ಟ್ ಬಂದ್ಬಿಟ್ಟು ಸ್ವಯಂ ಕಲಿಕೆಯಿಂದ ವಿದ್ಯಾರ್ಥಿಗಳು ಗರಿಷ್ಠ ಮಟ್ಟದ ಜ್ಞಾನವನ್ನು ಹೊಂದಲು ಸಾಧ್ಯವಾಗುತ್ತದೆ. ಸೊ ಯಾವಾಗ ಭೀ ನಾವು ಬೇರೆ ಬೇರೆಯವರ ಸಹಾಯ ತೆಗೆದುಕೊಂಡು ಕಲಿಯುವುದಕ್ಕಿಂತ ಸ್ವಯಂ ಅಧ್ಯಯನ ಮಾಡಿದಾಗ ನಮ್ಮ ಜ್ಞಾನದ ಮಟ್ಟ ಏನಾಗ್ತದೆ ಅಂದರೆ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಿರಂತರ ಮೌಲ್ಯಮಾಪನ ಅಂದರೆ ಕಂಟಿನ್ಯೂಯಸ್ ಇವ್ಯಾಲ್ಯೂಯೇಷನ್. ಇದು ತರಗತಿಯ ಪ್ರಾರಂಭದಿಂದ ತರಗತಿಯ ಕೊನೆಯವರೆಗೆ ನಡೆಯುವ ಪ್ರಕ್ರಿಯೆಯಾಗಿದೆ. ಇವ್ಯಾಲ್ಯೂಯೇಷನ್ ಮೇಲೂ ಸಹ ಅಂದರೆ ಮೌಲ್ಯಮಾಪನದ ಮೇಲೂ ಸಹ ಎಕ್ಸಾಮ್ನಲ್ಲಿ ಟೂ ಟೂ ಎರಡರಿಂದ ಮೂರು ಮಾರ್ಕ್ಸ್ ಕಂಪಲ್ಸರಿ ಬರ್ತಾವಂತಲೇ ಹೇಳ್ಬೋದು. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಅಥವಾ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಬ ಪರಿಹಾರ ಬೋಧನೆ ಕೈಗೊಳ್ತಾರಂತ ಹೇಳ್ಬೋದು. ಅಂದರೆ ಈ ಒಂದು ತರಗತಿಯಲ್ಲಿ ಯಾವ ಮಕ್ಕಳಲ್ಲಿ ಅಂದರೆ ಕಲಿಕಾ ಮಟ್ಟ ಕಡಿಮೆ ಆದ ಮತ್ತು ಯಾರು ಕಡಿಮೆ ಅಂಕ ತಗೊಂಡ್ರಲ್ಲ ಅವರಿಗೆಲ್ಲ ನಾವು ಏನು ಮಾಡಬೇಕಂದ್ರೆ ಶಿಕ್ಷಕರು ಪರಿಹಾರ ಬೋಧನೆ ಎಂಬ ಒಂದು ಕ್ಲಾಸ್ನಿಂದ ಅವರಿಗೆ ಮತ್ತೆ ಅದರಲ್ಲಿರುವ ದೋಷಗಳನ್ನು ಪರಿಹಾರ ಮಾಡಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಮಕ್ಕಳು ಮಾತು ಕಲಿತ ನಂತರ ಓದು ಪ್ರಾರಂಭಿಸಬೇಕು. ಫಸ್ಟ್ ಏನು ಮಾಡಬೇಕು, ಅವರು ಮಾತು ಕಲಿತಾಗ ನಂತರ ಅವರಿಗೆ ಓದಿನಲ್ಲಿ ಯಾವುದೇ ದೋಷಗಳು ಕಂಡುಬರುವುದಿಲ್ಲ. ಹಾಗಾಗಿ ಅವರು ಮಾತು ಕಲಿತ ನಂತರ ಓದನ್ನು ಪ್ರಾರಂಭಿಸಬೇಕು. ವಾಕ್ಯಗಳನ್ನು ಗಟ್ಟಿ ಧ್ವನಿಯಿಂದ ಬೇರೆಯವರಿಗೆ ಕೇಳುವಂತೆ ಓದುವುದೇ ಗಟ್ಟಿ ವಾಚನ. ಇಲ್ಲಿ ವಾಕ್ಯಗಳನ್ನು ಗಟ್ಟಿ ಆಗಬೇಕು, ಭಟ್ಟಿ ಆಗ್ಯದ. ವಾಕ್ಯಗಳನ್ನು ಗಟ್ಟಿಯಾಗಿ ಓದಿ ಬೇರೆಯವರಿಗೆ ಕೇಳುವಂತೆ ಓದುವುದೇ ಗಟ್ಟಿ ವಾಚನ. ವಾಚನಗಳಲ್ಲಿ ಎರಡು ವಿಧ, ಗಟ್ಟಿ ವಾಚನ ಮತ್ತು ಮೌನ ವಾಚನ. ಗಟ್ಟಿ ವಾಚನ ಓದುವುದಂದರೆ ಬೇರೆಯವರಿಗೆ ಕೇಳುವಂತೆ ಓದುವುದು ಮತ್ತು ಈ ಒಂದು ಗಟ್ಟಿ ವಾಚನದಲ್ಲಿ ವಾಕ್ಯಗಳ ಸ್ಪಷ್ಟ ಉಚ್ಚಾರಣೆ, ನಿರ್ಗಳತೆ ಮತ್ತು ಈ ಧ್ವನಿ ಏರಿಳಿತಗಳು ಒಳಗೊಂಡಿರ್ತವಂತಲೇ ಹೇಳಬಹುದು. ನೆಕ್ಸ್ಟ್ ಪಾಯಿಂಟು, ದಿನಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳು ವಿದ್ಯಾರ್ಥಿಗಳ ಓದುಗಾರಿಕೆಯನ್ನು ಹೆಚ್ಚಿಸಲು ಸಹಾಯ ಆಗ್ತವೆ. ಸೊ ದಿನನಿತ್ಯ ಈ ರೀತಿಯಾಗಿ ನಾವು ಮಕ್ಕಳಿಗೆ ದಿನಪತ್ರಿಕೆ ಮತ್ತು ನಿಯತಕಾಲಿಕೆಗಳ ಓದುವಿಕೆಯಿಂದ ಅವರಲ್ಲಿ ಏನಾಗ್ತದೆ ಅಂತಂದರೆ ಓದುಗಾರಿಕೆಯ ಪ್ರಮಾಣ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಗಟ್ಟಿ ವಾಚನ ಕ್ಲಾಸ್ ಭೀ ಮಾಡೀನಿ, ಇದ್ರ ಮ್ಯಾಗ ಭೀ ಎಕ್ಸಾಮ್ಸ್ನ ಬಂದದ. ಓದು ಎಲ್ಲ ಕೌಶಲ್ಯಗಳ ಮೇಲೂ ಸಹ ನಾನು ವಿಡಿಯೋ ಮಾಡೀನಿ. ನಿಮ್ಗೆ ಇಷ್ಟ ಇದ್ದರೆ ಹೋಗಿ ಒಂದು ಸರಿ ನೋಡಿ ನಮ್ಮ ಕ್ಲಾಸ್ಗಳೆಲ್ಲ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಆರಂಭದಲ್ಲಿ ಓದು ಕಲಿಸಲು ವರ್ಣಮಾಲೆಗಳ ಚಾರ್ಟ್ಗಳು ಸೂಕ್ತ ಸಾಧನ. ಅಂದರೆ ಈಗ ಪ್ರೈಮರಿ ಕ್ಲಾಸ್ನಲ್ಲಿ ಮಕ್ಕಳಿಗೆ ಓದು ಕಲಿಸ್ಬೇಕಿತ್ತಂದರೆ ಅವ್ರಿಗೆ ಏನು ಯಾವ ಒಂದು ಸಾಧನಗಳು ಬಳಸ್ಬೇಕಂದ್ರೆ ವರ್ಣಮಾಲೆಗಳ ಚಾರ್ಟ್ಗಳನ್ನು ಬಳಸೋದ್ರಿಂದ ಅವ್ರ ಅವರಲ್ಲಿ ಏನಾಗ್ತದೆ ಅಂತಂದರೆ ಓದುವ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ವಿದ್ಯಾರ್ಥಿಗಳ ಮೌಖಿಕ ಅಬ್ ಇದು ಮೌಖಿಕ ಆಗಬೇಕು. ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮಾಪನ ಮಾಡಲು ಪಠ್ಯ ಆಧಾರಿತ ಪ್ರಶ್ನೆಗಳನ್ನು ಕೇಳುವುದು. ಅಂದರೆ ಇದು ಮೌಖಿಕ ಅಭಿವ್ಯಕ್ತಿ ಸಾಧನ. ಲಿಖಿತ ಅಭಿವ್ಯಕ್ತಿ ಸಾಧನ ಅಂದರೆ ಪ್ರಬಂಧ ಆಗ್ತದೆ.
ಈಗ ಮೌಖಿಕದಲ್ಲಿ ಅವ್ರಿಗೆ ಹೆಚ್ಚಿನ ಸಾಮರ್ಥ್ಯ ಮಾಡಬೇಕಿತ್ತಂದ್ರೆ ನಾವು ಏನು ಮಾಡಬೇಕು? ಪಠ್ಯ ಆಧಾರಿತ ಪ್ರಶ್ನೆಗಳು. ಈಗ ಹೆಂಗೆ ಒಂದು ಪಾಠ ಆದ ನಂತರ ಪ್ರಶ್ನೆಗಳು ಇರ್ತಲ್ಲ, ಅವುಗಳು ಕೇಳುವುದರಿಂದ ಅವರಲ್ಲಿ ಏನಾಗ್ತದೆ ಅಂದರೆ ಮೌಖಿಕ ಅಭಿವ್ಯಕ್ತಿ ಸಾಧನ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಮಾತು, ಓದು ಮತ್ತು ಬರಹ ಉತ್ತಮವಾಗಬೇಕಾದರೆ ವಾಕ್ಯ ರಚನೆ ಬಲಗೊಳ್ಳಬೇಕು. ಅಂದರೆ ಈ ಒಂದು ಕೌಶಲ್ಯಗಳು ಉತ್ತಮವಾಗಬೇಕಿತ್ತಂದ್ರೆ ನಮ್ಮಲ್ಲಿ ಯಾವ ಕೌಶಲ್ಯ ಬೆಳೆಸ್ಕೋಬೇಕು ನಾವು? ವಾಕ್ಯ ರಚನೆ ಕೌಶಲ್ಯ ಬೆಳೆಸ್ಕೋಬೇಕು. ಬರವಣಿಗೆಯು ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತ ರೂಪ. ಸೊ ಭಾಷಾ ಕೌಶಲ್ಯಗಳಲ್ಲಿ ಯಾವುದು ಬ ಶಾಶ್ವತ ರೂಪ? ಬರವಣಿಗೆ ಶಾಶ್ವತ ರೂಪ ಮತ್ತು ಮೂಲ ಕೌಶಲ್ಯ ಯಾವುದು? ಆಲಿಸುವಿಕೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.